ನೀನು ವೀಕ್ಷಕರು ಪಾಪ ಹೇಳ್ಬೇಕು, ಹುಡುಗಿ ಎಷ್ಟೊಂದು ಕೆಲಸ ಮಾಡ್ತಾಳೆ ಅಂತ. ಚೆನ್ನಾಗಿ ಮಾಡಿದ್ದಾರೆ. ಕಡಲೆ ಬಿಟ್ಟು ಯಶೋದಮ್ಮ ತಂಬಿಟ್ಟು ತಂದು ಕೊಟ್ಟಿದೆ.
ಕೊತ್ತಂಬರಿ ಸೊಪ್ಪು ಚಟ್ನಿ.
ವಡೆ ಕರಿಯೋಣ ನೋಡಿ. ಸಾನ್, ಏನು ಮಾಡ್ತಾ ಇದೀಯಾ?
ಇಡ್ಲಿ ಮಾಡ್ತಾ ಇದ್ದೀನಿ.
ಏನು ತಿಂಡಿ ಅಮ್ಮ ಅದು?
ಇಡ್ಲಿ.
ಇಡ್ಲಿ ಮಾಡ್ತಾ ಇದೀಯಾ?
ಎಸ್.
ನಾನು ಸಂಪಣ ಎಲ್ಲ ರುಬ್ಬಿರೋದೆಲ್ಲ ನಾನು, ನೀನು ವೀಕ್ಷಕರು ಪಾಪ ಹೇಳ್ಬೇಕು, ಹುಡುಗಿ ಎಷ್ಟೊಂದು ಕೆಲಸ ಮಾಡ್ತಾಳೆ ಅಂತ.
ಅವ್ರಿಗೂ ಗೊತ್ತು ನಾನು ಮಾಡಲ್ಲ ಅಂತ.
ಮತ್ತೆ ನಾನೆಲ್ಲ ರೆಡಿ ಮಾಡಿರೋದ, ನೀನು ಬಂದ್ಬಿಟ್ಟು ಪಾತ್ರೆ ಇಟ್ಕೊಂಡು ಅಮ್ಮ ನಾನು ಇಡ್ಲಿ ಮಾಡ್ತೀನಿ ಅಂತ ಇಡ್ಲಿ ಮಾಡ್ತಾ ಇದೀಯಾ?
ಫಸ್ಟ್ ನೀವು ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡ್ತೀರಾ? ನನ್ಗೆ ರಜಾ ಇದೆ ಅಲ್ವಾ, ಸೊ ಅದಕ್ಕೆ ಇಷ್ಟಾನು ಮಾಡೋಣ.
ಪಾಪ, ಇವತ್ತು ನಿನಗೆ ರಜಾ, ನನ್ನ ಮಗಳಿಗೆ ಮಜಾ. ರಜಾ ಮಜಕ್ಕೋಸ್ಕರ ಇಡ್ಲಿ ಪ್ರಿಪೇರ್ ಮಾಡ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ಹ್ಞೂ ಹ್ಞೂ ಏನು ಹಚ್ಕೊಂಡಿದ್ಯಾ?
ತುಪ್ಪ.
ತುಪ್ಪ ಹಚ್ಕೊಂಡಿದ್ಯಾ?
ಎಣ್ಣೆನಾರು ಹಚ್ಕೋಬೋದು, ತುಪ್ಪ ಆದ್ರೂ ಹಚ್ಕೋಬೋದು.
ಹಾಂ, ಹಚ್ಕೊಂಡು ಮೇಲೆ ಸಂಪಣ ಹಾಕ್ತಾ ಇದೆಯಾ?
ಸಂಪಣ. ಇಡ್ಲಿ ಒಳ್ಳೇದು.
Okay okay.
Fermentation food ಅಲ್ವಾ ಇದು?
ಹೌದಾ?
ತುಂಬಾ ಚೆನ್ನಾಗಿರುತ್ತೆ.
ಬರುತ್ತಾ ಚೆನ್ನಾಗಿ?
ನಮ್ಮ ಟೀಚರ್ಸ್ ಎಲ್ಲ ಬರೀ ಅದನ್ನೇ.
ಏನು ಹೇಳ್ತಾರೆ ಟೀಚರ್ಸ್?
ಇದನ್ನ ಜಾಸ್ತಿ ತಿನ್ನಿ,
ಇಡ್ಲಿ ತಿನ್ನಿ ಅಂತ ಹೇಳ್ತಾರಾ?
ಹೌದು, ಯಾಕಂದ್ರೆ ಇದು ಫರ್ಮೆಂಟೇಶನ್ ಫುಡ್ ಅಲ್ವಾ.
ಹೌದಾ? ಸೌಂಡ್
ನೋಡಿ ಗೈಸ್, ಸಂಪಣ ಹೇಗಿದೆ, ತುಂಬಾ ಚೆನ್ನಾಗಿ ಬಂದಿದೆ.
ನೋಡಿ ಹೇಗೆ ಮಾಡ್ತಿದ್ದಾಳೆ ನನ್ನ ಮಗಳು.
ನಮ್ಮಮ್ಮಂಗೆ ಈ ತರ ಸಂಪಣ ನಿಮ್ಗೆ ಬೇಕು.
ಎಲ್ಲ ಕಮೆಂಟ್ಸಲ್ಲಿ ಹೋಗ್ಬಿಟ್ಟು ಹೇಗೆ ಮಾಡಿದಾಳೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ, ಚೆನ್ನಾಗಿದ್ರೆ ಚೆನ್ನಾಗಿ ಮಾಡಿದಾಳೆ ಅಂತೇಳಿ. ಓಕೆನಾ?
ಚೆನ್ನಾಗೇ ಇರುತ್ತೆ.
ಮೇಲ್ ಕ್ಲೋಸ್ ಮಾಡಮ್ಮ.
ನನ್ಗೆ ಅಂತ ಬೇಗ ಬೇಗ 4 ಇಡ್ಲಿ ಪ್ರಿಪೇರ್ ಮಾಡ್ಕೊಡು.
ಹೌದಾ? ಏನಕ್ಕೆ ಯಾವ್ದಕ್ಕೆ ಕೇಳ್ತಾ ಇದೀಯಾ?
ಇದಕ್ಕೇನೆ.
ಇಡ್ಲಿ ಪಾತ್ರೆ ಕೇಳ್ತಾ ಇದೀಯಾ? ಪ್ರಿಪೇರ್ ಮಾಡಿಕೊಡು ಇಡ್ಲಿ ಪಾತ್ರೆ ಬೇಗ ಬೇಗ ನನ್ನ ಮಗಳಿಗೆ. ನೋಡಿ, ಕ್ಲೋಸೇ ಮಾಡಕ್ಕೆ ಬರ್ತಿಲ್ಲ ಅವಳಿಗೆ. ಏಯ್ ಬಿಡು ಬಿಡು, ನಾನು ಮಾಡಿ ಇಡ್ಲಿ ತೆಗಿತಾ ಇದೀಯೋ.
ಬರ್ತಲ್ಲ.
ಹಿಂಗೆ ತೆಗಿಯಕ್ಕೆ ಬರಲ್ಲ ನಿನಗೆ, ನೀಟಾಗಿ ತೆಗಿಬೇಕು. ಓ, ಈ ಥರ ತೆಗಿತಾರ ಇಡ್ಲಿನ?
ಕಾಶ್ಮೀರದ ಇಡ್ಲಿ.
ಕಾಶ್ಮೀರದ ಇಡ್ಲಿ ಅಂತ ಏಕೆ? ಕರ್ನಾಟಕದ ಇಡ್ಲಿ. ಇಡ್ಕೋ ಇದನ್ನು, ಆಗಲ್ಲ ತೆಗಿಯೋದು. ನೋಡ್ಕೋ, ಇಲ್ಲಿ ತೆಗಿತೀನಿ. ಏನು ಚಟ್ನಿ ಇದು?
ಕೊತ್ತಂಬರಿ ಸೊಪ್ಪು ಚಟ್ನಿ.
ಕೊತ್ತಂಬರಿ ಸೊಪ್ಪಿನ ಚಟ್ನಿ. ನೋಡಿ, ಅಲಸಂದೆ ಕಾಯಿನ ಕೊಟ್ಟಿದ್ದಾರೆ ನಮ್ಮ ಸಿಸ್ಟರು. ಅವರಿಗೆ ನಮ್ಮ ಪಿಂಕಿ ಅಮ್ಮ ಕೊಟ್ಟು ಕಳಿಸಿದ್ರಂತೆ ಊರಿಂದ. ಅವರು ನನಗೆ ಸ್ವಲ್ಪ ಕೊಟ್ಟರು, ನಮ್ಮ ಇನ್ನೊಬ್ಬರು ಸಿಸ್ಟರ್ಗೆ ಸ್ವಲ್ಪ ಕೊಟ್ಟರು, ಅವರು ಸ್ವಲ್ಪ ಇಟ್ಕೊಂಡ್ರು. ನೋಡಿ, ಹಾಫ್ ಕುಂಬಳಕಾಯಿ ಕೊಟ್ಟಿದ್ದಾರೆ. ಅವರು 2 ಕೊಟ್ಟಿದ್ರಂತೆ, ನನಗರ್ಧ, ನಮ್ಮ ಇನ್ನೊಬ್ಬರು ಸಿಸ್ಟರ್ಗರ್ಧ, ಅವರು ಒಂದಿಟ್ಕೊಂಡ್ರು. ಇದನ್ನು ಬಿಡಿಸ್ಬಿಟ್ಟು ಇವಾಗ ನಾನು ಹಸಿ ಅಲಸಂದೆ ಕಾಳಿನ ಕೊಡ ಮಾಡ್ತಾ ಇದ್ದೇನೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಸರ್, ನೀನು ಮಾಡ್ತೀಯಾ ನಾನು ಮಾಡ್ಲಾ ಅಲಸಂದೆ ಕಾಳು ವಡೆ?
ನೀವೇ, ನಾನು ಚೆನ್ನಾಗಿ ಮಾಡಕ್ ಬರಲ್ಲ.
ನಿಂಗೆ ಬರಲ್ಲ ಅಂತ ಗೊತ್ತು ಬಿಡಮ್ಮ, ನಾನೇ ಮಾಡ್ತೀನಿ. ಇವತ್ತಿನ ರೆಸಿಪಿ ಬಂದು ಹಸಿ ಅಲಸಂದೆ ಕಾಳಿನ ವಡೆ. ಇದು ತುಂಬಾ ಟೇಸ್ಟ್ ಇರುತ್ತೆ. ನಾನು 1 kg ಅಷ್ಟು ತಗೊಂಡಿದ್ದೇನೆ. ಈ ಹಸಿ ಅಲಸಂದೆ ಕಾಯಿನ ನಮ್ಮ ಪಿಂಕಿ ಮನೆಯಲ್ಲಿ ಕೊಟ್ಟು ಕಳಿಸಿರೋದು ಅವರಮ್ಮ. ಅದು ನಮ್ಮ ಅಕ್ಕನ ಮನೆಗೆ ಬಂದು ಅಲ್ಲಿಂದ ನಮ್ಮ ಮನೆಗೆ ಬಂದಿದೆ. ನನಗೂ ಸ್ವಲ್ಪ ಕೊಟ್ಟರು ಹೋದಾಗ. ಅದಕ್ಕೆ ನಾನು ಈ ಸೀಸನ್ ಅಲ್ವಾ, ಅಲಸಂದೆ ಸೀಸನ್ನು, ಈ ಚಳಿಗಾಲಕ್ಕೆ ಬಿಸಿ ಬಿಸಿ ವಡೆ ತಿನ್ನೋಣ ಅಂತ ಹೇಳಿ ನಾನು ಹಸಿ ಅಲಸಂದೆ ಕಾಳಿನ ವಡೆ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಈ ರೆಸಿಪಿನ ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದು ಹೇಗೆ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ನೀವು ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಈ ರೆಸಿಪಿನ ನೋಡಿಕೊಂಡು ನೀವು ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ನಾನು ಸುಮಾರು ಸಲ ಮಾಡಿದ್ದೇನೆ, ಈ ಸಲನೂ ಮಾಡೋಣ ಅಂತ. ಬೇಳೆಗಿಂತ ಇದು ತುಂಬ ಟೇಸ್ಟ್ ಬರುತ್ತೆ, ಯಾಕಂದರೆ ಹಸಿ ಕಾಳಲ್ವ ಇದು, ಅದಕ್ಕೋಸ್ಕರ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಹಸಿ ಅಲಸಂದೆ ಕಾಳಲ್ಲಿ ಹೇಗೆ ಮಾಡೋದು ಅಂತ ನಾನಿವಾಗ ನಿಮಗೆ ತೋರಿಸ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂದರೆ ನಿಮಗೆ ಮೊದಲು ಹೇಳಿರುವ ಹಾಗೆ ಹಸಿ ಅಲಸಂದೆ ಕಾಳು, ಮತ್ತು ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ 2, 4-5 ಹಸಿರು ಮೆಣಸಿಕಾಯಿ, ಸ್ವಲ್ಪ ಶುಂಠಿ, 1 ಚಕ್ಕೆ, 3 ಲವಂಗ, 1 ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಸ್ವಲ್ಪ ಕರಿಬೇವು, ಇದ್ರ ಜೊತೆ 1 ಸ್ಪೂನು ಜೀರಿಗೆ, 1 ಸ್ಪೂನು ಅರಿಶಿನ ಹಾಕೋತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹೇಗೆ ಮಾಡೋಣ ಅಂತ ನೋಡೋಣ. ಇವಾಗ ತರ್ತರಿ ರುಬ್ಕೊಂಡಿದ್ದೇನೆ. ಇದೆಲ್ಲ ಹಾಕಿದ್ರೇ ಮಸಾಲೆ ಚೆನ್ನಾಗಿ ಬರುತ್ತೆ. ಮಸಾಲೆ ಅಲಸಂದೆ ಕಾಳಿನ ವಡ ಚೆನ್ನಾಗಿ ಬರುತ್ತೆ. ಇವಾಗ ಇಲ್ಲಿಗೆ ಮಿಕ್ಸಿ ಜಾರಿಂದ ಇಲ್ಲಿಗೆ ಬೌಲ್ಗೆ ಹಾಕೊಳ್ಳೋಣ. ನೋಡಿ, ಇವಾಗ ಸೊಪ್ಪೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಕೊತ್ತಂಬರಿ, ಸಬ್ಬಕ್ಕಿ, ಈರುಳ್ಳಿ, ಆ್ಯಡ್ ಮಾಡಿದೆ. ಇವಾಗ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕು. ಸಾಲ್ಟೆಲ್ಲ ಮೊದಲೇ ಹಾಕಿದ್ದೀನಲ್ವ, ಅದರಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಮಾರ್ನಿಂಗ್ ತಿಂಡಿ ಇಡ್ಲಿ ಮಾಡಿದರೆ, ವಡನು ಮಾಡಿದ್ರೆ ಎರಡಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮತ್ತು ವೆಜಿಟೇಬಲ್ ಬಾತ್ ಮಾಡಿದ್ರು ಸಹ ಈ ವಡೆ ಮಾಡಿಕೊಂಡ್ರೆ ಎರಡಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ನಾನು ಅವಾಗವಾಗ ಮಾಡ್ತಾ ಇರ್ತೇನೆ. ನೀವು ನೋಡ್ಬೋದು, ಇವಾಗ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ, ಟೇಸ್ಟಾಗಿ ಬರುತ್ತೆ, ತಿನ್ನಲಿಕ್ಕೂ ಟೇಸ್ಟ್ ಇರುತ್ತೆ, ಮಕ್ಳಿಗೂ ಸಹ ಚೆನ್ನಾಗಿರುತ್ತೆ. ಮೆಣಸಿಕಾಯಿಯನ್ನು ಕಟ್ ಮಾಡಿ ಹಾಕಿಲ್ಲ ನಾನು, ತರ್ತರಿಯಾಗಿ ರುಬ್ಕೊಂಡಿದ್ದೇನೆ. ನೋಡ್ಬೋದು ನೀವು, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆಲ್ಲ. ನೋಡಿ, ಇವಾಗ ಸ್ಟಾರ್ಟ್ ಮಾಡೋಣ. ಎಣ್ಣೆ ಇಡ್ತೀನಿ ಇವಾಗ. ಮತ್ತು ಸ್ವಲ್ಪ ಅರಿಶಿನ. ಅರಿಶಿನ ಏನಕ್ಕೆ ಅಂತಂದರೆ ಇವಾಗ ಮಳೆಗಾಲ ಅಲ್ವಾ, ಶೀತ ಆಗುತ್ತೆ ಹಸಿ ಅಲಸಂದೆ ಅಂತೇಳಿ ಅರಿಶಿನ ಅಲ್ಲಿಗೆ ಹಾಕಿದ್ರೆ ಈ ಶೀತ, ಕೆಮ್ಮು, ನೆಗಡಿ ಎಲ್ಲ ಆಯುರ್ವೇದಿಕ್ ಅಲ್ವಾ ಅರಿಶಿನ ಬಂದು, ಅದಕ್ಕೋಸ್ಕರ ಕಮ್ಮಿ ಆಗುತ್ತೆ ಶೀತ ನೆಗಡಿ ಅಂತೇಳಿ ಹಾಕ್ತಾ ಇದ್ದೇನೆ. ಉಪ್ಪು ಸ್ವಲ್ಪ ಮೊದಲು ಹಾಕಿದ್ದೆ, ಇನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ಕಮ್ಮಿ ಹಾಕಿದ್ದೆ, ಜಾಸ್ತಿ ಆದರೆ ಅದು ತಿನ್ನಲಿಕ್ಕಾಗಲ್ಲ, ಕಮ್ಮಿ ಆದರೆ ಬೇಕಾದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಬೋದು ಅಂತೇಳಿ ಹಾಕ್ಕೊಂಡಿದ್ದೇನೆ. ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಏನಂತಂದರೆ ಇದು ರಿಲೇಷನ್ ಏನಾದರೂ ಬಂದುಬಿಟ್ರೆ ಬೇಗ ಆಗುತ್ತೆ. ಹಸಿ ಕಾಳೆಲ್ಲ ಎಡೆದ್ಬಿಟ್ಟು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಬಂದ ತಕ್ಷಣ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಕಟ್ ಮಾಡಿ ಬೇಗ ಬೇಗ ವಡೆ ಆಗಿಬಿಡುತ್ತೆ. ಇದು ಚಳಿಗಾಲಕ್ಕೆ ಮತ್ತು ಇಲ್ಲಿ ವಾಕ್ ಎಲ್ಲ ಮಾಡ್ಕೊಂಡು ಬಂದರೆ ಈವ್ನಿಂಗ್ಸ್ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಏನಂತ ಹೇಳಿದ್ರೆ ಸ್ಟೋವ್ ಮೇಲೆ ಬಾಂಡಲ್ಲಿ ಇಟ್ಕೊಂಡು ಆಯಿಲ್ ಹಾಕ್ಕೊಂಡು ಈಗ ವಡೆ ಕರಿಯೋಣ. ನೋಡಿ, ನೋಡಿ ಹಿಂಗಾಗಬೇಕು, ಸ್ವಲ್ಪ ಬ್ರೌನ್ ಬರಬೇಕು ವಡೆ ಈ ಥರ. ಯಾಕಂತಂದರೆ ನೀವು ಸ್ಟಾರ್ಟಿಂಗಲ್ಲೇ ಹಾಕಿಬಿಟ್ಟು ಎತ್ಬಿಟ್ರೆ ಚೆನ್ನಾಗಿ ಬರಲ್ಲ ಅದು. ಅದು ಸ್ವಲ್ಪ ಬೆಂದು ಈ ಥರ ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡು ನೀವು ಮಗುಚಬೇಕು. ಈ ಥರ ಬರುತ್ತೆ ನೋಡಿ, ಗಮ್ಮ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಸಬ್ಬಕ್ಕಿ ಸೊಪ್ಪುದೆಲ್ಲ ಚೆನ್ನಾಗಿ ಬೇಯಲಿ, ಅದು ಕ್ರಿಸ್ಪಿ ಥರ. ಸ್ಟಾರ್ಟಿಂಗಲ್ಲೇ ಎತ್ಬಿಟ್ಟು ಮಗ್ಚಬಾರ್ದು, ಚೆನ್ನಾಗಿ ಬರಲ್ಲ. ಆಗಿದೆ ನೋಡ್ಬೋದು, ಕ್ರಿಸ್ಪಿ ಥರ ಬಂದಿದೆ ಚೆನ್ನಾಗಿ. ನೋಡಿ ಚೆನ್ನಾಗಾಗಿದೆ, ತಗೊಳ್ಳೋಣ. ರೆಡಿಯಾಗಿದೆ ಹಸಿ ಅಲಸಂದೆ ಕಾಳಿನ ವಡೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕ್ರಿಸ್ಪಿಯಾಗಿ.
ಎಲ್ಲ ಮಸಾಲೆ ಸೊಪ್ಪುಗಳು, ಕರಿಬೇವು, ಸಬ್ಬಕ್ಕಿ, ಕೊತ್ತಂಬರಿ, ಜೀರಿಗೆ, ಪ್ರತಿಯೊಂದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಬಾಳೆಹಣ್ಣು ನೀನೇ ಇಟ್ಕೋಬೇಕು ತಾನೆ? ನನಗೆ ಜೊತೆಯಲ್ಲಿ ಅನ್ಕೊಂಡು ತಂದಿದೀಯಾ? ಓ ಹಂಗೆ. ಏನು ಮಾಡ್ತಾ ಇದೀಯಾ? ತಂಬಿಟ್ಟು, ಚಾಮುಂಡೇಶ್ವರಿ ಹಬ್ಬದ್ದು ತಂಬಿಟ್ಟ ಯಶೋದಮ್ಮ ತಂದು ಕೊಟ್ರ? ನೋಡಲ್ಲಿ ಯಶೋದಮ್ಮ ಹೆಂಗೆ ತಂಬಿಟ್ಟು ತಂದು ಕೊಟ್ಟಿದ್ದಾರೆ ಅಂತ. ಚೆನ್ನಾಗಿ ಮಾಡಿದ್ದಾರೆ.
ಸಖತ್ತಾಗಿದೆ.
ಕಡಲೆ ಮತ್ತು ಏನೇನು ಹಾಕಿದ್ದಾರೆ, ಕೊಬ್ಬರಿ, ಗೋಡಂಬಿ, ಎಳ್ಳು ಎಲ್ಲನ ಹಾಕ್ಬಿಟ್ಟು ಯಶೋದಮ್ಮ ತಂಬಿಟ್ಟು ತಂದು ಕೊಟ್ಟಿದೆ.
ಗೋಡಂಬಿ. ಅದು ಚೆನ್ನಾಗಿದೆ ಗೈಸ್.
ಚೆನ್ನಾಗಿದೆ. ಇಟ್ಕೊ, ಏನೇನು ತಂದು ಕೊಟ್ಟಿದೆ ನೋಡೋಣ. ಬಾಳೆಹಣ್ಣು ನೀನೇ ಇಟ್ಕೋಬೇಕು ತಾನೆ? ನನಗೆ ಜೊತೆಯಲ್ಲಿ ಅನ್ಕೊಂಡು ತಂದಿದೀಯಾ? ಓ ಹಂಗೆ. ವಡೆ ಮಾಡಿ ನಾವೆಲ್ಲ ತಿನ್ಕೊಂಡಾಗಿತ್ತು. ರಿಲೇಷನ್ನು ಕೂಡ ಬಂದು ತಿಂದಿದ್ರು. ಸ್ವಲ್ಪ ಯಶೋದಮ್ಮನಿಗೋಸ್ಕರ ಹಿಟ್ಟೆತ್ತಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಇವಾಗ ಯಶೋದಮ್ಮ ಬಂತು. ನಾನೀಗ ವಡೆ ಮಾಡೋಣ ಅಂತ ಮಾಡ್ತಾ ಇದ್ದೇನೆ. ಯಶೋದಮ್ಮ ಕೆಲಸ ಮಾಡ್ತಿದ್ದೆ. ಈಗ ಹೇಗಿದೆ ಟೇಸ್ಟು ಅಂತ ಯಶೋದಮ್ಮನ್ನೇ ಕೇಳೋಣ. ಎರಡು ಪಡ್ಡು ಯಶೋದಮ್ಮನಿಗೆ. ಯಶೋದಮ್ಮ, ವಡೆ ಹೇಗಿದೆ ಟೇಸ್ಟ್ ಹೇಳ್ಬೇಕು ನೀನು.
ಚೆನ್ನಾಗೈತೆ.
ಚೆನ್ನಾಗಿದ್ಯಾ? ಉಪ್ಪು, ಖಾರ, ಹುಳಿ ಇಲ್ಲ.
ಉಪ್ಪು ಖಾರ, ಉಪ್ಪು ಹುಳಿ ಹಾಕೋದಿಲ್ಲದ.
ಹಾಂ,
ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಎಲ್ಲ ಚೆನ್ನಾಗೈತೆ.
ಎಲ್ಲ ಟೇಸ್ಟು
ಈರುಳ್ಳಿ ಎಲ್ಲ ಸೂಪರ್.
ಹೌದಾ? ಹಾಂ, ಟೀ ಜೊತೆ ಕಾಂಬಿನೇಷನ್ ಸೂಪರ್ ಅಲ್ಲ?
ಓ, ಟೀ ಜೊತೆ ಒಳ್ಳೆ.
ಹಾಂ, thank you.